ಪ್ರೀತಿಯ ವೀಕ್ಷಕರೆಲ್ಲರಿಗೂ ಆದರವಾದ ಸ್ವಾಗತ. ಇಂದಿನ ಹೊಸ ವಿಡಿಯೋ ಡೈಮಂಡ್ ಆ್ಯಪಲ್ ವಿಶ್ವದ ಅತ್ಯಂತ ದುಬಾರಿ ಸೇಬಿಗೆ ಸಂಬಂಧಿಸಿದ್ದು. ಟಿಬೆಟ್ನಲ್ಲಿ ಬೆಳೆಯುವ ಕಪ್ಪು ಸೇಬಿನ ಹೆಸರು ಬ್ಲ್ಯಾಕ್ ಡೈಮಂಡ್ ಆ್ಯಪಲ್. ಇದು ಹುವಾನಿಯು ಸೇಬಿನ ಒಂದು ವಿಧವಾಗಿದೆ. ಇದು ನೈಂಚಿ ಪ್ರದೇಶದಲ್ಲಿ ಬೆಳೆಯಲಾಗುತ್ತದೆ. ಈ ಸೇಬಿನ ಬಣ್ಣ ಗಾಢ ನೇರಳೆ ಅಥವಾ ಕಪ್ಪು ಬಣ್ಣದಾಗಿರುತ್ತದೆ, ಆದರೆ ಒಳಗಿನ ತಿರುಳು ಬಿಳಿಯಾಗಿರುತ್ತದೆ. ತೀಕ್ಷ್ಣವಾದ ಹಗಲು ರಾತ್ರಿ ತಾಪಮಾನ ವ್ಯತ್ಯಾಸ ಮತ್ತು ಹೆಚ್ಚಿನ ಎತ್ತರ ಪ್ರದೇಶದಲ್ಲಿ ಬೆಳೆಯುವುದರಿಂದ ಬಣ್ಣ ಹೀಗಿರಲು ಸಾಧ್ಯವಾಗುತ್ತದೆ. ಇದು ರುಚಿಕರ ಮತ್ತು ಅಪರೂಪದ ಸೇಬಾಗಿದೆ. ಬ್ಲ್ಯಾಕ್ ಡೈಮಂಡ್ ಇದನ್ನು ಚೀನಾದಲ್ಲಿ ಗುಲಾಗ್ಯುಯೋ ಎಂದು ಕರೆಯುತ್ತಾರೆ. ಬ್ಲ್ಯಾಕ್ ಡೈಮಂಡ್ ಬೆಳೆಯುವ ಪ್ರದೇಶ ಟಿಬೆಟ್ನ ನೈಂಚಿ ಪ್ರದೇಶದಲ್ಲಿ ಸಮುದ್ರ ಮಟ್ಟದಿಂದ ಮೂರು ಸಾವಿರದ ಐದುನೂರು ಮೀಟರ್ ಎತ್ತರದಲ್ಲಿ ಇದನ್ನು ಬೆಳೆಯುತ್ತಾರೆ. ಬಣ್ಣ ಹೊರಗಡೆ ಗಾಢ ನೇರಳೆ ಅಥವಾ ಕಪ್ಪು ಬಣ್ಣ, ಒಳಗಡೆ ಬಿಳಿಯಾಗಿರುತ್ತದೆ. ರುಚಿ ಸಿಹಿ ಮತ್ತು ಗರಿಗರಿಯಾದ ತಿರುಳನ್ನು ಹೊಂದಿರುತ್ತದೆ. ಡೈಮಂಡ್ ಆ್ಯಪಲ್ ಅಪರೂಪತೆ ಸೀಮಿತ ಪ್ರಮಾಣದಲ್ಲಿ ಬೆಳೆಯುತ್ತದೆ ಮತ್ತು ಬೆಳೆಯಲು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುತ್ತದೆ. ನ ಲಭ್ಯತೆ ಭಾರತದಲ್ಲಿ ಸಿಗುವುದು ತುಂಬ ಕಡಿಮೆ. ದೊಡ್ಡ ಹೋಟೆಲ್ಗಳಲ್ಲಿ ಅಥವಾ ಆನ್ಲೈನ್ ಶಾಪಿಂಗ್ನಲ್ಲಿ, ಅಂದರೆ ಸ್ಪೆಷಲ್ ಆನ್ಲೈನ್ ಶಾಪಿಂಗ್ನಲ್ಲಿ ಮಾತ್ರ ಇದು ಸಿಗುತ್ತದೆ. ಇನ್ನು ಬ್ಲ್ಯಾಕ್ ಡೈಮಂಡ್ ಆ್ಯಪಲ್ನ ಸ್ಪೆಷಾಲಿಟಿ ಬಣ್ಣ ರುಚಿಯಲ್ಲಿ ವಿಶಿಷ್ಟವಾಗಿದೆ. ಮಾರುಕಟ್ಟೆ ಬೆಲೆಯಲ್ಲಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಒಂದು ಸೇಬು ಹಣ್ಣಿನ ದರ ಐದು ನೂರು ರೂಪಾಯಿಯಿಂದ ಏಳ್ನೂರು ರೂಪಾಯಿಗೆ ಒಂದು ಸೇಬು ಸಿಗುತ್ತದೆ. ಇನ್ನು ಬ್ಲ್ಯಾಕ್ ಡೈಮಂಡ್ ಆ್ಯಪಲ್ನ ಕೃಷಿ, ಕಪ್ಪು ಸೇಬಿನ ಮರಗಳು ಫಲ ಬಿಡಲು ಎಂಟು ವರ್ಷಗಳವರೆಗೆ ದೀರ್ಘಾವಧಿ ಸಮಯವನ್ನು ತೆಗೆದುಕೊಳ್ಳುವುದರ ಜೊತೆಗೆ ಇಳುವರಿ ಕೂಡ ಕಡಿಮೆ ಇರುತ್ತದೆ. ವರ್ಷದ ಒಂದು ನಿರ್ದಿಷ್ಟ ಕಾಲದಲ್ಲಿ ಮಾತ್ರ ಕಟಾವು ಮಾಡಲು ಸಾಧ್ಯವಾಗುತ್ತದೆ. ಸಂಪೂರ್ಣವಾಗಿ ಪ್ರಾಕೃತಿಕವಾಗಿ ಹಣ್ಣನ್ನು ಬೆಳೆಯಲಾಗುತ್ತದೆ. ಯಾವುದೇ ರಾಸಾಯನಿಕವನ್ನು ಬಳೆಯ ಬಳಕೆ ಮಾಡಲಾಗುವುದಿಲ್ಲ. ಇದು ಈಕೋ ಫ್ರೆಂಡ್ಲಿ ಅಂತ ನಾವು ಇದನ್ನು ಕರಿಬೋದು. ಅದಕ್ಕೆ ಇದು ತುಂಬ ಸ್ಪೆಷಲ್ ಆಗಿರುವ ಹಣ್ಣಾಗಿದೆ. ಅದೇ ರೀತಿ ಇದು ಕೂಡ ಕಾಸ್ಟ್ಲಿ ಕೂಡ ಆಗಿದೆ. ಇನ್ನು ಬ್ಲ್ಯಾಕ್ ಡೈಮಂಡ್ನ ಆಸಕ್ತಿಕರ ವಿಷಯ, ಬ್ಲ್ಯಾಕ್ ಆ್ಯಪಲನ್ನು ಫ್ರೂಟ್ಗಳ ರಾಜಕುಮಾರಿ ಎಂದ ಎಂದು ಕರೆಯುತ್ತಾರೆ. ಇದರ ಆಕರ್ಷಕ ಬಣ್ಣ ಮತ್ತು ಅಪರೂಪದ ವೈಶಿಷ್ಟ್ಯಗಳಿಗಾಗಿ ಬಹುಮೂಲ್ಯ ಉಡುಗೊರೆಗಳಿಗಾಗಿ ಇದನ್ನು ಬಳಸಲಾಗುತ್ತದೆ.
ರಿಚೆಸ್ಟ್ ಗಿಫ್ಟ್ ಅಂತ ಕರಿತೀವಲ್ಲ, ಆ ಥರ ಗಿಫ್ಟ್ಗಳಲ್ಲಿ ಈ ಹಣ್ಣನ್ನು ಸ್ಪೆಷಲ್ ಆಗಿ ಸ್ಪೆಷಲ್ ಪರ್ಸನ್ಸ್ಗಳು ಕೊಡ್ತಾರೆ. ಇದು ಯಾಕಂದರೆ ತುಂಬ ಕಾಸ್ಟ್ಲಿ, ಜನಸಾಮಾನ್ಯರು ಈ ಬೆಲೆಯಲ್ಲಿ ಇದನ್ನು ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಆಗದಿರೋದ್ರಿಂದ ಇದು ರಿಚೆಸ್ಟ್ ಆ್ಯಪಲ್ ಮತ್ತು ಫ್ರೂಟ್ಗಳ ರಾಜಕುಮಾರಿ ಅಂತ ಕರೆಸ್ಕೊಳ್ತಾ ಇದೆ. ಇನ್ನು ಬ್ಲ್ಯಾಕ್ ಡೈಮಂಡನ್ನು ತಿಂದರೆ ಹಸಿವು ಕಡಿಮೆ ಮಾಡುವುದರ ಜೊತೆಗೆ ಆ್ಯಂಟಿ ಆಕ್ಸಿಡೆಂಟ್ ಅಂಶಗಳನ್ನು ಇದರಲ್ಲಿ ಶ್ರೀಮಂತವಾಗಿವೆ. ಇನ್ನು ತ್ವಚೆಗೆ ಉಪಕಾರಿಯಾಗುವಂಥ ಫೈಟೋ ನ್ಯೂಟ್ರಿಯೆಂಟ್ಗಳು ಕೂಡ ಇದರಲ್ಲಿ ಲಭ್ಯವಾಗಿವೆ, ಯಥೇಚ್ಛವಾಗಿದೆ. ಅದಕ್ಕೋಸ್ಕರ ಇದನ್ನು ಬ್ಲ್ಯಾಕ್ ಡೈಮಂಡ್ ಆ್ಯಪಲ್ ಅಂತ ಕರೀತಾರೆ, ರಿಚೆಸ್ಟ್ ಆ್ಯಪಲ್ ಅಂತಾರೆ, ವಿಶ್ವದ ಅತ್ಯಂತ ದುಬಾರಿ ಸೇಬು ಅಂತ ಕರೀತಾರೆ. ಸದ್ಯಕ್ಕಂತೂ ಇದು ಎಲ್ಲಿ ಸಾಮಾನ್ಯವಾದ ಮಾರುಕಟ್ಟೆಯಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಇಮೇಜ್ಗಳನ್ನು ಕೊಟ್ಟಿರ್ತೀನಿ, ನೋಡ್ತಾ ಹೋಗಿ. ಈ ಥರ ವಿಡಿಯೋಗಳು ನಿಮ್ಗಿಷ್ಟ ಆದರೆ SundraBhuvan ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. Thanks for watching. Bye.